ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ ಅಂತ ಹೇಳ್ಕೊಟ್ಟಿದ್ದೆ ನಾನು. ಈ ಸಾಲದ ಬಾಧೆ ಅನ್ನೋದು ಕೂಡ ಒಂದು ರೋಗ ಇದ್ದ ಹಾಗೆ. ಚಿಂತಾ ದಹತಿ ಸಜೀವಂ ಅಂತ ಹೇಳ್ತಾರೆ. ಚಿಂತೆ ಅನ್ನೋದು ಜೀವನವನ್ನೇ ದಹಿಸಿಬಿಡುತ್ತಂತೆ. ಅಂತಹ ಚಿಂತೆಯನ್ನು ಉಂಟು ಮಾಡೋದು ಯಾವುದಪ್ಪ ಅಂದರೆ ಈ ಸಾಲದ ಬಾಧೆ. ಸಾಲದ ಬಾಧೆ ಬಂದಿದೆ ಅಂತಂದರೆ ಮನುಷ್ಯ ಅರ್ಧ ಮುಕ್ಕಾಲು ಭಾಗ ಕುಗ್ಗು ಹೋಗ್ತಾನೆ. ಆ ಒಂದು ರೀತಿಯಾದ ನಿಂದನೆಗಳು, ಅಪವಾದಗಳು, ವಿಪರೀತವಾದ ನೋವು, ಏನು ಮಾಡಬೇಕು ಗೊತ್ತಾಗ್ದಿರೋಂತಹ ಒಂದು ಆಲೋಚನೆಗಳು, ಮಾಡೋ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಇಲ್ದಿರ ಇರುವಂಥದ್ದು, ಶ್ರದ್ಧೆ ಇಲ್ದಿರ ಇರುವಂಥದ್ದು, ಮನೆಯಲ್ಲಿ ಕಿರಿಕಿರಿ, ಅವಮಾನಗಳನ್ನು ಸಹಿಸೋಕ್ಕಾಗ್ದಿರ ಇರುವಂಥದ್ದು, ನಮ್ಮಲ್ಲಿರುವಂತಹ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಆಗುವಂತಹ ನೋವು, ಬೇಜಾರು ಪ್ರಪಂಚದಲ್ಲಿ ಯಾರಿಗೂ ಆ ಒಂದು ರೀತಿಯಾದ ನೋವು ಬರಬಾರ್ದು ಅನ್ನೋಷ್ಟು ನಮ್ಮ ಮನಸ್ಸು ಕಲ್ಲಾಗ್ತಾ ಬರುತ್ತೆ. ಅದರಲ್ಲಿ ಒಂದು ಘನತೆ, ಗೌರವ ಗೌರವವನ್ನು ಕಾಪಾಡ್ಕೊಂಡು ಬಂದಿರೋ ಅಂಥವ್ರಿಗೆ ಈ ರೀತಿಯಾದ ನೋವಾಗ್ಬಿಟ್ರೆ ಭಾರಿ ಹಿಂಸೆ ಆಗುತ್ತೆ. ಎಲ್ಲರಿಗೂ ಅವ್ರವ್ರ ಘನತೆ, ಅವ್ರವ್ರ ಗೌರವ ಅವರವರ ಲೆವೆಲ್ಗೆ ಸ ತಕ್ಕಾಗಿದ್ದೇ ಇರುತ್ತೆ. ಅದು ಬಡವರಾಗಿರಬಹುದು, ಸಿರಿವಂತರಾಗಿರಬಹುದು, ಮಿಡ್ಲ್ ಕ್ಲಾಸ್ ಪೀಪಲ್ ಆಗಿರಬಹುದು. ಇನ್ನೇನು ಆಗೋಗುತ್ತೆ ಕೆಲಸ, ನಾಳೆ ಬೆಳಗ್ಗೆ ನನಗೆಲ್ಲ ಸೊಲ್ಯೂಷನ್ ಸಿಕ್ಬಿಡತ್ತೆ ಅಂತ ಅಂದ್ಕೊಂಡು ಪ್ರಯತ್ನ ಮಾಡಿರ್ತೀವಿ. ಆ ಪ್ರಯತ್ನಕ್ಕೆ ಠಕ್ ಅಂತ ಯಾವುದಾದ್ರೂ ಒಂದು ಅಡ್ಡಿ ಬರುತ್ತೆ. ಇಲ್ಲ ಯಾರು ಹಣ ಕೊಡೋಕ್ಕೆ ಬರ್ತಾರೋ ಅವ್ರಿಗೆ ಅನಾರೋಗ್ಯವಾಗತ್ತೆ, ಅಥವಾ ಅವ್ರ ಮನೇಲಿ ಇನ್ನೇನೋ ಸಾವಾಗತ್ತೆ, ಅಥವಾ ಅವ್ರಿಗೆ ನಮ್ಮ ಬಗ್ಗೆ ಯಾರೋ ಇನ್ನೇನೋ ಹೇಳ್ತಾರೆ, ಅಯ್ಯೋ ಅವ್ರ ಆಸ್ತಿ ಬಗ್ಗೆ ನೀವೇನೋ ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಅವ್ರಿಗೆ ನೀವು ಹಣ ಕೊಡೋಕ್ಕೆ ಹೋಗಬೇಡಿ ಅಂತ ಇನ್ಯಾರೋ ಹೇಳ್ತಾರೆ. ನೋಡೋಣ ಅಂತ ಹೇಳಿ ಅವ್ರು ತಡೀತಾರೆ. ನಾವು ಇಲ್ಲಿ ನಾಳೆ ಬಂದ್ಬಿಡತ್ತೆ ಅಂತ ಹೇಳಿ ಈ ಕಡೆ ಸಾಲಗಾರರಿಗಳೆಲ್ಲ ತೀ ತೀರಿಸ್ಬಿಡ್ತೀನಪ್ಪ ನಿಮಗೆ ಅಂತ ಕಮಿಟ್ ಆಗ್ತೀವಿ. ಇಲ್ಲಿ ಬರಲಿಲ್ಲ, ಇವರೆಲ್ಲರೂ ಒಟ್ಟಿಗೆ ಎದ್ದೇಳ್ತಾರೆ. ಒಬ್ಬರ ಇಬ್ಬರ ಬ್ಯಾಂಕವ್ರಂತೂ ಇವಾಗ ಮಾಡುವಂತಹ ಒಂದು ಹಿಂಸೆ ತಡ್ಕೊಳಕ್ಕೆ ಸಾಧ್ಯ ಆಗಲ್ಲ. ಗಂಟೆಗೆ ಐವತ್ತು ಎಪ್ಪತ್ತು ಫೋನ್ಗಳು ಬರುತ್ತೆ. ತಡ್ಕೊಳ್ಳೋದು ಹೇಗೆ ಅನ್ನೋದು ಗೊತ್ತಾಗ್ದಿರ ಕಂಗಾಲಾಗಿ ಹೋಗ್ತೀವಿ. ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕಪ್ಪ, ಯಾಕೆ ಈ ರೀತಿ ಆಗತ್ತೆ ಅಂತಂದರೆ, ಅಕ್ಷರಶಃ ಇದು ಪಿತೃಗಳ ಅತೃಪ್ತಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಪಿತೃಗಳು, ನಮ್ಮ ಪೂರ್ವಜರು ಅವರು ನಮ್ಮನ್ನು ಯಾವತ್ತೂ ಶಿಕ್ಷೆ ಮಾಡೋದಿಲ್ಲ, ರಕ್ಷಣೆ ಮಾಡೇ ಮಾಡ್ತಾರೆ. ಆದರೆ ಎಚ್ಚರಿಕೆ ಕೊಡದೆ ರಕ್ಷಣೆ ಮಾಡೋದಿಲ್ಲ. ಪಿತೃಗಳು ಏನು ಅಂದರೆ, ಅಪ್ಪ ಅಮ್ಮ ಯಾಕೆ ಬೈತಾರೆ ನಮ್ಮನ್ನು ಅಂತಂದರೆ, ನಾವು ಒಳ್ಳೆ ದಾರಿಯಲ್ಲಿ ಹೋಗಬೇಕು ಅಂತ ಬೈತಾರೆ ಬಿಟ್ಟು ನಮ್ಮ ಮೇಲೆ ಸೇಡಿಗಲ್ಲ. ಹಾಗೆ ನಮ್ಮ ಪೂರ್ವಜರು ಪಿತೃಗಳು ಅವರು ನಮ್ಮಿಂದ ಆಹಾರ ತಗೊಂಡು ಅವರೇನು ಊಟ ಮಾಡಬೇಕಾದ ಅವಶ್ಯಕತೆ ಇರೋದಿಲ್ಲ. ಆದರೆ ನಮಗೆ ಎಚ್ಚರಿಕೆಯನ್ನು ಕೊಡ್ತಾ ಬರ್ತಾರೆ. ನಮ್ಮ ಜೀವನದಲ್ಲಿ ನೀನು ಅನುಭವಿಸಬೇಕಾದ್ರೆ ನೀನು ನನ್ನಿಂದ ಹುಟ್ಟಿ ಬಂದಿದೀಯಾ, ಆ ಹುಟ್ಟಿ ಬಂದಿರುವಂತಹ ದೇಹವನ್ನು ಸರಿಯಾದ ರೀತಿಯಲ್ಲಿ ರಕ್ಷಣೆ ಮಾಡಿಕೊಳ್ಬೇಕಾದ್ರೆ ನೀನು ನನಗೆ ನಮಿಸು, ನನಗೆ ಒಂದು ಪ್ರಾರ್ಥನೆಯನ್ನು ಮಾಡು ಅನ್ನೋ ಒಂದು ಎಚ್ಚರಿಕೆಯನ್ನು ಪಿತೃದೇವತೆಗಳು ಕೊಡ್ತಾರೆ. ಈ ಪಿತೃದೇವತೆಗಳಿಗೆ ತುಂಬ ಪ್ರಶಸ್ತವಾದ ದಿನ ಯಾವುದಪ್ಪ ಅಂತಂದರೆ ಅಮಾವಾಸ್ಯೆ. ಸಾಕಷ್ಟು ಜನ ಮಹಾಲಯ ಅಮಾವಾಸ್ಯೆ ಇನ್ನೇನು ಬರುತ್ತೆ, ಆ ಸಂದರ್ಭದಲ್ಲಿ ಹೇಳ್ತೀನಿ ಪಿತೃಕಾರ್ಯ ಹೇಗೆ ಮಾಡಬೇಕು ಅನ್ನೋದೆಲ್ಲ. ಮಹಾಲಯ ಅಮಾವಾಸ್ಯೆ ಬಂತು ಅಂತಂದರೆ ಎಲ್ಲರೂ ನಾವು ಹಬ್ಬ ಮಾಡ್ತೀವಿ ಅಂತ ಹೇಳಿ ಮಾಡ್ತೀರಿ. ಸಾಕಷ್ಟು ಜನ ಇದನ್ನು ತಪ್ಪು ಮಾಡ್ತಾ ಇದ್ದೀರಿ. ಆ ತಪ್ಪಿನ ಬಗ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಈಗ ಈ ಒಂದು ಬಾಧೆ, ಈ ಒಂದು ಹಿಂಸೆಯಿಂದ ಆಚೆ ಬರೋದಕ್ಕೆ ಏನಪ್ಪ ಮಾಡಬೇಕು ಅಂತಂದರೆ ಬಹಳ ಮುಖ್ಯವಾಗಿರುವಂತಹದ್ದು dattatreya ರ ಸ್ಮರಣೆ. ಸ್ಮರಣ ಮಾತ್ರ ಸಂತುಷ್ಟಾಯ ಅಂತ ಹೇಳ್ತಾರೆ. dattatreya ರನ್ನು ಪ್ರಾರ್ಥನೆ ಮಾಡ್ತಾ ನಮ್ಮ ಪಿತೃದೋಷವನ್ನು ನಿವಾರಣೆ ಮಾಡಪ್ಪ ಅಂತ ಕೇಳ್ಕೊಳ್ಳೋದು ಬಹಳ ಮುಖ್ಯ. ನಿಮಗೆ ಏನು ಸಂಕಷ್ಟ ಬರ್ತಾ ಇರಲಿ, ಏನು ಹಿಂಸೆ ಬರ್ತಾ ಇರಲಿ, ಬೆಳಗ್ಗೆ ಎದ್ದು ಸ್ನಾನ ಮಾಡೋದು, ಅಯ್ಯೋ ಅವ್ನು ಯಾರೋ ಬರ್ತಾನಿರಪ್ಪ ಆಮೇಲೆ ನೋಡ್ಕೊಳ್ಳೋಣ ಅನ್ನೋದು, ಸೂರ್ಯೋದಯ ಆಗಲಿ, ಸೂರ್ಯ ಮಧ್ಯಾಹ್ನ ಕಾಲ ನೆತ್ತಿ ಮೇಲೆ ಬರಲಿ, ಸ್ನಾನ ಮಾಡ್ತೀರಾ ಹಳಸಲ ಮುಖ ಇಟ್ಕೊಂಡು ಕೂತಿರೋದು, ಇವೆಲ್ಲ ಜನರಲ್ ಆಗ್ಬಿಡುತ್ತೆ. ಅಯ್ಯೋ ಎಷ್ಟು ಮಾಡಿದ್ರು ಇಷ್ಟೇ ಅನ್ನೋದು, ಈ ಥರ ಎಲ್ಲ ಡಿಪ್ರೆಷನ್ಗೆ ಹೋಗ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡೋಕ್ಕೆ ಶುರು ಮಾಡಿ. ನಾಳೆ ಬೆಳಗ್ಗೆ ನನಗೇನಾಗುತ್ತೆ ಅನ್ನೋದ್ರ ಖಂಡಿತವಾಗ್ಲೂ ಗೊತ್ತಿಲ್ಲ. ನಿನ್ನೆ ಯಾರೋ ನನ್ನನ್ನು ಬೈದರು ಅಂತ ಇವತ್ತು ನನ್ನನ್ನು ಬೈತಾರೆ ಅಂತ ಕಾಲ ಕಳೀಬೇಕಾದ ಅವಶ್ಯಕತೆ ಇಲ್ಲ. ನಿನ್ನೆದು ಬ್ರಹ್ಮ ಬಲ್ಲ, ಇವತ್ತಿಂದು ಶಿವ ಬಲ್ಲ, ನಾಳೆದು ನಾರಾಯಣ ಬಲ್ಲ ಅಂತ ಹೇಳಿ ದೃಢ ಸಂಕಲ್ಪ ಮಾಡ್ಕೋಬೇಕು ಮನಸ್ಸನ್ನು. ನಿನ್ನೆ ಇದ್ದ ಹಾಗೆ ಕೆಟ್ಟ ದಿನ ಇವತ್ತಿರುತ್ತೆ ಅಂತ ಅಂದ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ. ಯಾಕಂದರೆ ನಮ್ಮ ದಿನಚರಿಯೆಯನ್ನು ಸೃಷ್ಟಿ ಮಾಡಿರೋನು ಭಗವಂತ. ಭಗವಂತ ಯಾವ ದಿನ ನಾವು ಏನು ಮಾಡಬೇಕು ಅನ್ನೋದನ್ನು ಬರೆದಿಟ್ಬಿಟ್ಟಿದ್ದಾನೆ, ಅದರಂತೆ ನಡೀತಾ ಹೋಗುತ್ತೆ ಬಿಟ್ಟರೆ ಬೇರೆ ಇನ್ನೇನೂ ಆಗೋದಿಲ್ಲ. ಅದರಿಂದ ಆತಂಕ ಪಡ್ದಿರಾ ಮೊದಲನೇದಾಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ dattatreya ರನ್ನ, ಅಪ್ಪ ಇವತ್ತು ಈ ದಿನವನ್ನು ನೀನು ಪ್ರಾರಂಭ ಮಾಡಿಸ್ತಾ ಇದೀಯಾ, ನೀನೇ ಗತಿ ನೀನೇ ಮತಿ ಅಂತ ಮನೆಯಲ್ಲಿ ಆರು ರೂಪಾಯಿ ಇಡಿ.
ದೀಪ ಹಚ್ಚಿ, ಇದು ಮೊದಲನೇದು. ಎರಡನೇದಾಗಿ ಅಮಾವಾಸ್ಯೆಗಳಲ್ಲಿ ಪಿತೃಗಳನ್ನು ಸ್ಮರಣೆ ಮಾಡ್ತಾ, ಪಿತೃಗಳ ಸಂಕೇತ ಯಾರಪ್ಪ ಅಂತಂದರೆ ಪ್ರತ್ಯಕ್ಷ ದೈವ ಸೂರ್ಯದೇವ. ಆ ಸೂರ್ಯನನ್ನು ಅದಕ್ಕೆ ಹೇಳ್ತಾರೆ, ಇವೆಲ್ಲರೂ ಗೋಕರ್ಣಕ್ಕೆ ಹೋಗಿ ಸಾಕಷ್ಟು ಜನ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಂಡು ಬಂದಿರ್ತೀರಿ. ಏನು ಮಾಡಬೇಕು ಅಂದರೆ ತಿಲಹೋಮ ಮಾಡಬೇಕು ಅಂತಾರೆ. ತಿಲಹೋಮದ ಮಂತ್ರ ಏನು ಅಂತಂದರೆ ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರದ ಅಧಿದೇವತೆ ಯಾರು ಅಂತಂದರೆ ಸೂರ್ಯದೇವ. ಅದರಿಂದ ನನಗೆ ಗಾಯತ್ರಿ ಮಂತ್ರನೂ ಬರಲ್ಲ, ನಾನು ಬಡವ, ನಾನು ಗೋಕರ್ಣಕ್ಕೆ ಹೋಗಿ ಮಾಡೋ ಹಕ್ಕು ನನಗೆ ಯೋಗ್ಯತೆ ಇಲ್ಲ, ನನಗೆ ಟೈಮೂ ಇಲ್ಲ, ನಾನು ಅಷ್ಟು ದೂರ ಹೋಗೋಕ್ಕೂ ಆಗಲ್ಲ, ಅಲ್ಲಿ ಹೋಗಿ ಅವ್ರು ಕೇಳಿದ ಸಂಭಾವನೆ ನನ್ನ ಕೈಲಿ ಕೊಡೋಕ್ಕೂ ಆಗೋದಿಲ್ಲ ಅನ್ನೋರಿಗೆ ಬಹಳ ಸುಲಭವಾದ ಮಾರ್ಗ ಏನು ಅಂತಂದರೆ ಅಮಾವಾಸ್ಯೆಗಳಲ್ಲಿ ಮೊದಲು ಗಂಗಾಜಲ, ಗಂಗಾ ಸ್ನಾನವನ್ನು ಮಾಡುವಂತಾರೆ. ಗಂಗಾದೇವಿ ಎಲ್ಲಿದ್ದಾಳೆ ಅಂತಂದರೆ ಕಾಶಿಯಲ್ಲಿದ್ದಾಳೆ. ಕಾಶಿಗೆ ಹೋಗಿ ನಾನು ಸ್ನಾನ ಮಾಡೋದು ಇಲ್ಲಿಂದ ಮಾಡಲಿ, ಅದಕ್ಕೆ ಗಂಗಾಜಲ ಸಿಗತ್ತೆ. ಆ ಗಂಗಾಜಲವನ್ನು ತಂದು ಮನೆಯಲ್ಲಿ ಇಟ್ಕೊಳ್ಳಿ. ಒಂದು ಬಕೆಟ್ ನೀರಿಗೆ ಒಂದು ಲೋಟ ಗಂಗಾಜಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಬಚ್ಚಲ ಮನೇಲಿ ಸ್ನಾನ ಅಂತೂ ಮಾಡೇ ಮಾಡ್ತೀರಿ. ಸ್ನಾನ ಮಾಡುವಾಗ ಸೂರ್ಯೋದಯಕ್ಕೆ ಮುಂಚೆ ಸ್ನಾನ ಮಾಡೋದಕ್ಕೆ ಅಭ್ಯಾಸ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆದಷ್ಟು ಅಟ್ಲೀಸ್ಟ್ ಅಮಾವಾಸ್ಯೆ ದಿನವಾದರೂ ಆ ಸೂರ್ಯೋದಯಕ್ಕೆ ಮುಂಚೆ ಸ್ನಾನವನ್ನು ಮಾಡುವಾಗ ಈ ಗಂಗಾಜಲವನ್ನು ಬೆರೆಸ್ಕೊಂಡು ಗಂಗಾ ಭಾಗೀರಥಿ ತುಂಗಭದ್ರಾ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಗಂಗೆ ಚಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಅಂತ ಹೇಳಿ ಮಂತ್ರ. ಆ ಮಂತ್ರ ನಮ್ಗೆ ಹೇಳಕ್ ಬರಲ್ಲ. ಗಂಗಾ ಮಾತೆ ನಿನ್ನನ್ನು ಕರೀತಾ ಇದ್ದೀನಮ್ಮ, ನೀನೇ ನನ್ನನ್ನು ಪಾವನ ಮಾಡು ತಾಯಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಕರಿ ಎಳ್ಳನ್ನು ಹಾಕ್ಕೊಂಡು ನೀವು ಮೊದಲು ಸ್ನಾನ ಮಾಡಿಬಿಡಿ. ನಾನು ಹೇಳ್ಕೊಟ್ಟಿದ್ದೀನಿ, ಮೊದಲನೇ ಸ್ನಾನ, ಮೊದಲನೇ ತಮಗೆ ನೀರು ಹಾಕ್ಕೊಳ್ಳುವಾಗ ಉಪ್ಪನ್ನು ಹಾಕಿ ಸ್ನಾನ ಮಾಡಿ. ಆಮೇಲೆ ಆ ಅಮಾವಾಸ್ಯೆ ದಿನ ಮಾತ್ರ ಒಂದೇ ಒಂದು ಎರಡು ಕಾಳು ಎಳ್ಳನ್ನು ಹಾಕಿ ಸ್ನಾನ ಮಾಡಿ. ಆಮೇಲೆ ಅರಿಶಿನದ ನೀರಿನಿಂದ ಸ್ನಾನ ಮಾಡಿ. ಹೆಣ್ಣು ಮಕ್ಕಳು ಕೆನ್ನೆಗೆ, ಕೈಗೆ, ಕಾಲಿಗೆ ಅರಿಶಿನವನ್ನು ಹಚ್ಕೊಂಡು ಸ್ನಾನ ಮಾಡಿ ಅಂತ ಹೇಳಿದ್ದೀನಿ. ಇದನ್ನು ಮಾಡಿ ಆ ನಂತರ ಸೂರ್ಯದೇವನಿಗೆ ಅಭಿಮುಖವಾಗಿ, ಅಂದರೆ ಪೂರ್ವ ದಿಕ್ಕಿನಲ್ಲಿ ನಿಂತು ಅವನು ಉದಯಿಸ್ತಾ ಇರುವಂತಹ ಸಂದರ್ಭದಲ್ಲಿ ತಲೆಯ ಮೇಲೆ ಒಂದು ತಮಗೆ ನೀರು, ಅದಕ್ಕೆ ಒಂದು ಸ್ವಲ್ಪ ಎಳ್ಳು, ಕರಿ ಎಳ್ಳನ್ನು ಹಾಕ್ಕೊಂಡು ನಿಮ್ಮ ಪಿತೃಗಳು ಯಾರ್ಯಾರಿದ್ದಾರೋ, ತಂದೆ, ತಾತ, ಮುತ್ತಾತ, ಅಜ್ಜಿ, ತಾಯಿ, ಅಜ್ಜಿ, ಮುತ್ತಜ್ಜಿ, ಹೀಗೆ ತಾಯಿ ಕಡೆ ತಾಯಿ ಕಡೆ ತಾತ, ಅಜ್ಜಿ ಅವರುಗಳನ್ನೆಲ್ಲರನ್ನೂ ಪ್ರಾರ್ಥನೆ ಮಾಡ್ಕೊಳ್ಳಿ. ನಂಗೆ ಯಾರ್ಯಾರು ಅಂತಲೇ ಗೊತ್ತಿಲ್ಲ, ಅವ್ರ ಹೆಸರೆಲ್ಲ ನಂಗೆ ಏನೂ ಗೊತ್ತಿಲ್ಲ, ಅವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸೂರ್ಯದೇವ, ಅವರೆಲ್ಲರಿಗೂ ಕೂಡ ಈ ಒಂದು ಏನು ನಾನು ಗಂಗಾಜಲವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ, ತಿಲತರ್ಪಣ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ.
ಎಳ್ಳು ನೀರನ್ನು ನಾನು ಮಾತಾಡ್ತಾರೆ ಹೇಳ್ತೀವಿ, ನಿನಗೆ ಎಳ್ಳು ನೀರು ಬಿಟ್ಬಿಡ್ತೀನಿ ಹೋಗೋ ಅಂತ. ಎಳ್ಳು ನೀರು ಬಿಟ್ಬಿಡೋದು ಋಣ ಕಳ್ಕೊಳ್ಳೋದಕ್ಕಲ್ಲ, ಅವರಿಗೆ ಅವರಿಂದ ನಾವು ಪಡ್ಕೊಂಡಿರೋಂತಹ ಋಣಕ್ಕಾಗಿ ನಾವು ಕೊಡೋ ಅಂತಹ ಒಂದು ಸಮಾಧಾನ. ಅದರಿಂದ ನಮ್ಮನ್ನು ಹೆತ್ತಿರೋರು ಯಾರಪ್ಪ? ಅಪ್ಪ ಅಮ್ಮ. ಅಪ್ಪ ಅಮ್ಮಂಗೆ ಯಾರಪ್ಪ? ಅವರ ಅಪ್ಪ ಅಮ್ಮ. ಹೀಗೆ ಅವರೆಲ್ಲರೂ ಕೂಡ ಪಿತೃದೇವತೆಗಳು. ಅವರೆಲ್ಲರೂ ತೃಪ್ತರಾಗಲಿ ಅಂತ ಹೇಳಿ ಅವರೆಲ್ಲರ ಸಂಕೇತವಾಗಿರ್ತಕ್ಕಂಥವನು ಸೂರ್ಯದೇವ. ಅವನಿಗೆ ಆ ನೀರನ್ನು ನಿಮ್ಮ ಮನೆಯ ಹೊರಗಡೆ, ಮನೆಯ ಒಳಗಡೆ ಅಲ್ಲ, ಮನೆಯ ಹೊರಗಡೆ ತುಳಸಿ ಕಟ್ಟೆ ಹತ್ರನೋ ಟೆರೇಸ್ ಮೇಲೋ ನಿಮಗೆಲ್ಲ ಅನುಕೂಲ ಆಗುತ್ತೋ ಅಲ್ಲಿ ಆ ಒಂದು ಸಮರ್ಪಣೆಯನ್ನು ಮಾಡ್ತಾ ಬನ್ನಿ. ಮೂರು ಸಲ ಆ ಗಂಗಾಜಲವನ್ನು ತಿಲತರ್ಪಣವನ್ನು ಸಮರ್ಪಣೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಪಿತೃದೇವತೆಗಳು ತೃಪ್ತರಾಗ್ತಾ ಹೋಗ್ತಾರೆ. ನಮ್ಮ ಸಮಸ್ಯೆಗಳು ಹಂತ ಹಂತವಾಗಿ ಬಗೆಹರಿತಾ ಹೋಗುತ್ತೆ. ಎಷ್ಟು ಅಮಾವಾಸ್ಯೆ ಮಾಡಬೇಕು? ಜೀವನ ಪೂರ್ತಿ ಬರುವಂತಹ ಅಮಾವಾಸ್ಯೆಯಲ್ಲಿ ಮಾಡೋದು ಸರ್ವಶ್ರೇಷ್ಠ. ಒಂಬತ್ತು ಅಮಾವಾಸ್ಯೆಗಳು ಮುಗಿಯೋದ್ರೊಳಗಡೆ ನಿಮಗೆ ಒಂದಾದರೂ ಒಂದು ಸೂಚನೆ ಸಿಗ್ತಾ ಹೋಗುತ್ತೆ. ಹಾಗೆ ಪೌರ್ಣಮಿಯಲ್ಲಿ dattatreya ಮೂಲಮಂತ್ರ ಹೋಮ ನಡೆಯುವಂಥದ್ದು. ಆ ಹೋಮ ಸಂದರ್ಭದಲ್ಲಿ ಭಾಗವಹಿಸಿ ದತ್ತನಿಗೆ ಪ್ರಾರ್ಥನೆಯನ್ನು ಮಾಡಿ, ನಾನು ಹೇಳ್ಕೊಟ್ಟಿದ್ದೆ, ಕೆಂಪು ಬಟ್ಟೆಯಲ್ಲಿ ಕೊಬ್ಬರಿ, ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ನಿಮ್ಮ ಕೈಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟನ್ನು ತಗೊಂಡು ಬಂದು ದತ್ತ ಹೋಮದಲ್ಲಿ ಸಮರ್ಪಣೆ ಮಾಡಿ ಅಂತ ಹೇಳ್ಕೊಟ್ಟಿದ್ದೆ. ಇದನ್ನು ಮಾಡಿ ನೀವೇ ನೋಡಿ ಬದಲಾವಣೆ ಏನೇನಾಗುತ್ತೆ ಅಂತ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.